ಎಲ್ಗ ಹೋಗ್ಯಾವ ದರಿದ್ರ ಮುಂಡೆ, ಎತ್ಲ ಹೋದ್ವ ಎತ್ತಾಳಾಗೋದ್ವ ಏನೋ. ಬಾರಮ್ಮ ಹೋಗೋಣ ಊರಿಗೆ. ಬ್ಯಾಗ್ ರೆಡಿ ಮಾಡ್ಕೆ ಬರಲ್ಲ, ಬಾರಮ್ಮ. ಅಲ್ಲ, ಅವು ಎತ್ಲಾಗ ಹೋಗ್ಯಾವೆ ನೋಡ್ಕೊಂಬರಾಗ ಹೋಗಿ. ಅಲ್ಲೆಲ್ಲ ಚೌಕ ಬಾರ ಆಡ್ತಾ ಕೂತ್ಕೊಂಡಿದ್ದೆ, ಎಲ್ಲ ಕೆಡ್ಸ್ಬರಾಗ ಹೋಗು. ಏನು ಮಾಡೋಣಮ್ಮ, ನಾನು ಊರಿಗೆ ಹೋಗೋಣ ಅಂತಿದ್ದೆ. ಅವಳು ನಮ್ಮ ಅತ್ತೆ ಅಲ್ಲಿ ಸಿಡಿಗಿಡಿಗಿ ಬಿಡಿ ಬಿಡಿ ಅಂತಿರ್ತಾಳೆ, ಅವಳೇನೋ ಅವನು ಮಾತಾಡ್ತಾಳೆ. ಏ ನಾನು ಅವಳು ಮಾತಾಡ್ಸಲ್ಲ ನಮ್ಮ ಅತ್ತೆ ಅಂತ ಕರ್ದನ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ. ಹೋಗೋಣ ಎದುರುಸನ ಎಪ್ಪಿಲ್ಲ ನಾ ಬೇಡ ಅಂತಾನೆ ಅನ್ಕಂಡೆ. ಬಸ್ ಸ್ಟ್ಯಾಂಡ್ನಾಗ ಹೋದ್ರು ಬರ್ಲಿಲ್ವಲ್ಲ. ಅದಕ್ಕೆ ಅದೇ ಬಂದೆ, ಬಸ್ ಸ್ಟ್ಯಾಂಡ್ನಾಗ ಹೋದೆ. ಬತ್ತಾನೇನೋ ಕರ್ಕೊಂಬತ್ತಾನೆ ಅಂತ. ಏನು ಮಾಡ್ತೀಯ, ಕರ್ಕೊಂಬರಕ್ಕೆ ಬರಲೇ ಇಲ್ಲ. ಹಿಡ್ಸಿಕ್ ಬತ್ತೀನಿ ತಡಿ. ಎಲ್ಲಾನ ಅವ್ನ ಗುಂಡ ಏನು ಜೋರು ಮಾಡ್ತಾನೆ, ಗುಂಡು ಬಾಕಡಿ. ಗುಂಡು ಬಕ್ಕ ಬಕ್ಕ ಅವನು, ಗುಂಡು ಬಾಕಡಿ, ಗುಂಡು ಬಾಕಡಿಗೆ ಸರಿಯಾಗಿ ಮಾಡ್ತೀನಿ ತಡಿ. ಗುಂಡು ಬಾಕಡಿ. ಆಗಳೇ ಊರಿಗೆ ಹೋಗ್ತೀನಿ ಅಂತ ಹೋದಲ್ ಚೌಡಮ್ಮ, ಅದೇ ಬಂದಿದೆಯಲ್ಲ ಯಾರೇನೆ ಊರಿಗೆ ಹೋದಳು, ಯಾಕೆ ಹೋಗ್ಲಿಲ್ವಿ? ಅಯ್ಯೋ ನಾನು ಹೇಳಿ ಹೋದೆ ರುಕ್ಕಮ್ಮ, ಹೋಗ್ಬೋದು. ನಾನು ಹುಡುಗರ ಮಕ ನೋಡ್ತೀನಿ ಕಣೆ. ಆ ಹುಡುಗರ ಮಕ ನೋಡ್ತೀನಿ ಅಮ್ಮ. ನಾನು ಹೋದರೆ ಆ ಹುಡುಗರ್ಗೆ ಯಾರು ಯಾರು ಮಾಡಿಕ್ತಾರೆ ಏನು ಎತ್ತ ನೋಡಿ, ಈಸ್ತೀನಿ ಮಾಡಿಕ್ಕಿ. ಇವಾಗ ನಾನು ಅಲ್ಲ ಅನ್ನಿಸ್ಕೋಬಾರ್ದು, ಇವಾಗ ನಾನು ತೂ ಅನ್ನಿಸ್ಕೋಬಾರ್ದು. ಹಾಂ, ಇವಾಗ ನೋಡು, ನಾನು ಏನಾನ ಈ ಸಮಯದಾಗ ಬಿಟ್ಟೋದ್ರೆ ಎಲ್ಲರೂ ಈಸ್ ದಿನ ನೋಡ್ಕೊಂಡಿದ್ದು ನೀನು ಏನು ಸಾರ್ಥಕ ಆತು ಅಂತಾರೆ ಎಲ್ಲಾನ. ಹತ್ಕರ್ಧ ವಾಪಸ್ ಬಂದಿದ್ದೀನಿ ಅದೆಲ್ಲ ನೆನೆಸ್ಕೊಂಡು. ಆ ಹುಡುಗರ್ನ ಯಾರು ನೋಡ್ಕೊಂತಾರೆ ಅಂತ ಹೇಳಿ ಮನಸ್ನಾಗ ಅವನ್ನೆಲ್ಲ ಯೋಚನೆ ಮಾಡ್ಕೊಂಡು ಬಂದಿದ್ದೀನಿ ರುಕ್ಕಮ್ಮ. ನೀನು ಹುಡುಗರು ನಂಗೆ ಬೈಬಾರ್ದು ಹೇಳು. ಅಲ್ಲಿ ಈಸ್ ದಿನ ನೋಡ್ಕೊಂಡಿದ್ಕೂ ಸಾರ್ಥಕ ಆಗಲ್ಲ. ನೀನು ಒಂದಿಷ್ಟು ಸಮಾಧಾನದಾಗೆ ಕೂತ್ಕೊಂಡು ಮಾತಾಡೋದು, ಹುಡುಗರ್ನ ಮಾತಾಡ್ಸೋದು, ನಿನ್ನ ಮಗಳನ್ನ ಹೆಂಗೆ ನೋಡ್ಕೊಂತೀಯ ಅವ್ರನ್ನೂ ಹಂಗೆ ನೋಡ್ಕೆ. ಆವಾಗ ನಿನಗೂ ಒಂದು ಒಳ್ಳೇದು ಆಗುತ್ತೆ. ಏನೋ ನೀನು ಒಂದೆರಡು ದಿನ ಇನ್ನೇನು ಮಾಡೋಕ್ಕಾಗುತ್ತೆ. ನೋಡ್ಕೆ, ಆಮೇಲೆ ಇನ್ನೊಂದು 2 ದಿನ ಹುಡುಗಿ ಅಂತ ದೊಡ್ಡದಾಗುತ್ತೆ. ಆಮೇಲೆ ತೀರಾ ಮದುವೆ ಪದೇ ಮಾಡಿರೋ ಅವ್ರ ಮನೆಗೆ ಅವರು ಹೋಗ್ತಾರೆ, ಆ ಹುಡುಗಗೆ ಒಂದು ಮದುವೆ ಮಾಡಿರತ್ತ ಆಗುತ್ತೆ. ನಿನ್ಗೇನು ಗಂಡು ಹುಡುಗರಿಲ್ಲ ಏನಿಲ್ಲ. ಓ ನೋಡ್ಕೊಂತೀನಿ ಕಣೆ, ನಾನೊಂದಿಟ್ಟು ಸಿಟ್ಟು ಬಂದಂಗೆ ಹಂಗೆ ಆಡ್ತೀನಿ ಅಷ್ಟೇ. ಸಿಟ್ಟಂಬತ್ತು ಕೆಟ್ಟದ್ದು, ಏನು ಮಾಡೋಕ್ಕಾಗುತ್ತೆ, ಸಿಟ್ಟಿನಾಗೆ ಒಳ್ಳೆ ಮಾತು ಬರಲ್ಲ. ಏನು ಮಾಡೋಕ್ಕಾಗುತ್ತೆ ಹೇಳೋ, ಸಿಟ್ಟಿನಾಗೆ ಒಳ್ಳೇದು ಮಾಡೋಕ್ಕಾಗಲ್ಲ ಯಾರಿಗೇ ಆಗಲಿ. ಸಿಟ್ಟಂಬತ್ತು ಕೆಟ್ಟದ್ದು. ಏನು ಮಾಡೋಣ ಅಲ್ಲ, ಅದು ಗಾದೆನೇ ಐತಿ. ಬಡತನದಾಗ ಒಳ್ಳೆ ಊಟ ಸಿಗಲ್ಲ, ಸಿಟ್ಟಿನಾಗ ಒಳ್ಳೆ ಮಾತು ಬರಲ್ಲ ಅಂತೇಳಿ. ಏನು ಮಾಡೋಕ್ಕಾಗಲ್ಲ, ಅವನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ಸಿಟ್ಟು ಬಂದಾಗ ಒಂದಿಟ್ಟು ನೀನು ಅನುಸರಿಸ್ಬೇಕಲ್ಲ ಹುಡುಗರ ಮೇಲೆ. ಈಗ ನಿನ್ನ ಮಗಳ ಮೇಲೆ ತೋರಿಸ್ತೀಯಾ ನೀನು ಆ ಸಿಟ್ಟ? ನಿನ್ನ ಮಗಳ ಮೇಲೆ ತೋರಿಸಲ್ಲ ತಾನೆ? ನೋಡಿ ನಮ್ಮಯ್ಯಪ್ಪ ಬರ್ತಾನೆ ಅನ್ಕಂಡೆ, ಕರ್ಕೊಂಡು ಹೋಗಕ್ಕೆ ಬರಲೇ ಇಲ್ವಲ್ಲ. ಬರುತ್ತೆ ಬರುತ್ತೆ ಅಂತ ನಾನು ಎಷ್ಟು ಕಾತ್ಕೊಂಡಿದ್ದೀನಿ ರುಕ್ಕಮ್ಮ. ನಾನು ಹುಡುಗರ ಮಕ ನೋಡ್ಕೊಂಡು ವಾಪಸ್ ಬಂದೆ ನಿಂಗೆ ಗೊತ್ತೇ. ಹೌದೇನು ಬಿಡು, ಇನ್ನೇನು ಹೋಗ್ತೀಯ, ಇಲ್ಲೇ ಇರು. ಬಂದರು ನಾವು ಹುಡುಗರು ಎತ್ತೋದ್ವ ಏನು ಅಮ್ಮಂಗೆ ಆಗುತ್ತೆ. ಏನು ಮಾಡೋಣ, ಅದನ್ನ ಅರ್ಧ ಮನಸ್ಸನ್ನ ಇಕ್ಕೊಂಡು ನಾನು ಬಂದಿದ್ದೀನಿ, ಇಲ್ಲಾಂದ್ರೆ ನಾನು ಗೊತ್ತಿರಲಿಲ್ಲ.
ನಾನೇ ಬಂದವಳೆ. ಹೋಗಲ್ಲ, ಇವಳೆಲ್ಲ ಹೋಗ್ತಾಳೆ.
ಹುಡುಗರು ಎತ್ತೋದ್ವಪ್ಪ, ನಾನು ಹುಡುಗರ ಮಕ್ಕ ನೋಡ್ಕೊಂಬಂದಿದ್ದೀನಿ. ಹ್ಞೂ, ಏನು ಮಾಡ್ಕೊಂತವೆ ಏನು ಎತ್ತ ಬಿಡತ್ತ, ಇವ್ರಂತ ಹಿಂಗೆ ಆಡ್ತಾರಂದ್ರೆ ನಾವು ಹಂಗೆ ಆಡಬಾರ್ದು ಅಂತ ಹೇಳಿ ಒಳ್ಳೆ ಮನಸ್ಸಿಂದ ನಾನು ಬಂದಿದ್ದೀನಿ. ಎತ್ತೋದ್ವ ಹುಡುಗರು?
ಹತ್ತನ ಹೋಗ್ತಾವ ನನ್ನ ಮಕ್ಳು ಎಲ್ಲನ ಇರ್ತಾವೆ, ನಿನಗೆ ಯಾಕೆ? ನೀನು ಮಾಡಿರೋ ಇದಕ್ಕೆ ಥೂ. ಅಲ್ಲ, ಇಷ್ಟಿನ ನೋಡ್ಕೊಂಡಿದ್ಕೂ ಸಾರ್ಥಕ ಆಗಲಿಲ್ಲ.
ಹ್ಞೂ, ಅದನ್ನೆಲ್ಲ ಯೋಚನೆ ಮಾಡಿ ಮತ್ತೆ ನಾನು ಅದೇ ಬಂದಿದ್ದು. ಹ್ಞೂ, ಇಷ್ಟಿನ ನಾನು ನೋಡ್ಕೊಂಡಿದ್ಕೂ ಸಾರ್ಥಕ ಆಗಲ್ಲ. ನನ್ನ ಮಕ್ಕಳಂತಲೇ ಸಣ್ಣ ಹುಡುಗರಿಂದ ಸಾಕಿದ್ದೀನಿ. ಇವಾಗ ಹಿಂಗೆ ನಾನು ಬಿಟ್ಟು ಹೋದರೆ ಯಾರನ್ನ ಏನಂತಾರೆ, ಯಾಕೆ ನಿಷ್ಠುರ ಆಗಬೇಕು ಅಂತ ಹೇಳಿ ನಾನು ಆ ಹುಡುಗರ ಮಕ್ಕ ನೋಡ್ಕೊಂಡ್ ಬಂದಿದ್ದೀನಿ. ಹ್ಞೂ, ಆ ಪಿಳ್ಳೆ ಮದುವೆ ಆಗಬೇಕು, ಆ ಹುಡುಗನ ಮದುವೆ ಆಗಬೇಕು, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರೋ ತಕನ ನಾನು ಕೈ ಬಿಡಬಾರ್ದು, ನಾನು ನೋಡ್ಕೋಬೇಕು ಅಂತ ಬಂದಿದ್ದೀನಿ ಗೊತ್ತೇ. ನಾನು ಇಲ್ಲಾಂದರೆ ಹೋಗ್ತಿದ್ದೆ ನಾನು. ನಮ್ಮ ಅಣ್ಣ ಏನು ಬಾ ರಮಣಿ, ನೀನು ಬಾ ಸಾಕು, ನೀನು ಏನು ಕೆಲಸ ಮಾಡ್ದಿದ್ರೋಟೆ ಅಂತ ನಮ್ಮ ಅಣ್ಣಯ್ಯ. ನಮ್ಮ ಅಣ್ಣ ಈಗ ಬಾರಮ್ಮ ಅಂತ ಹೇಳಿದನ್ ಗೊತ್ತೇ. ಹ್ಞೂ, ನಾನು ಏನು ಬಿಡತ್ತ ಅಂತ ಹೇಳಿ ಸುಮ್ಮನಾಗಿದ್ದೀನಿ.
ಹೋಗೋಣ, ನಿಮ್ಮ ಅಣ್ಣ ಈಗ ಕರ್ದ ತಾನೆ, ಹೋಗೋದು ಇರ್ಬೇಕಾಗಿತ್ತು. ಏನು ಇಲ್ಲಿ ಹೇಳ್ತಾ ಇದೆಯಾ ದೊಡ್ಡದಾಗಿ? ಹೋಗಿ ನಿಮ್ಮ ಅಣ್ಣ ಇಂತಗೆ ಗನ್ವಾಗೆ ಇರ್ಬೋದಾಗಿತ್ತ, ನಿಮ್ಮ ಅಣ್ಣ ಎಲ್ಲ ಮಸ್ತ ತಂದಾಕನು.
ಓ, ಹೇಳ್ದ ನಮ್ಮ ಅಣ್ಣ ಈಗಲೂ ಅದನ್ನೇ ಹೇಳದ್ರು ಕಮ್ಮ, ಅಮ್ಮನಿ ಬಾರಮ್ಮ ನೀನು, ನಿನ್ಗೇನು ಬೇಜಾರಾಗ್ಬಿಟ್ರೆ ನಿನ್ನ ಟೆನ್ಷನ್ ತಕೋಬೇಡ, ಬಂದುಬಿಡು ನೀನು ಅಂತಾನೆ. ಹ್ಞೂ, ನಮ್ಮಣ್ಣ ಏನಿಲ್ಲ ಯಾವ್ದ್ರ ನಂಗೆ ನಮ್ಮಣ್ಣ ಈಗ ಹೋಟ್ಲು ಮಾಡ್ತಾನೆ, ಅದಕ್ಕೇನೆ ಬಾರಮ್ಮ ಅಂತೇಳಿ ಹೋಟ್ಲಾಗ ತಿಂಡಿ ಹಾಕ್ತಿದಂಗೆ ಯಾಕೆ ಕೊಟ್ಬಿಡ್ತಾನೆ ಬಿಸಿದ ಚೆನ್ನಾಗಿ ನೋಡ್ಕೊಂತಾನೆ ನಮ್ಮ ಅಣ್ಣ. ಹ್ಞೂ, ನಮ್ಮ ಅಣ್ಣ ಏನಿಲ್ಲ ಈಗ ಬಾ ಅಂತ ನಾನು ಹುಡುಗರ ಮಕ್ಕ ನೋಡ್ಕೊಂಡು ಅರ್ಧ ಸುಮ್ಕಾಗಿದ್ದೀನಿ. ಹ್ಞೂ, ಹುಡುಗರ ಮಕ್ಕ ನೋಡಬೇಕು ತೆಗಿ ಅಂತ ಹೇಳಿ ಸುಮ್ಮನೆ ಬಂದಿದ್ದೀನಿ ನಾನು.
ಥೋ, ನಾನು ನಿನ್ನ ಹೋಗಳನ್ನು ಬೇಡ ಅಂದಿಲ್ಲ, ಇರಳ್ನು ಬೇಡ ಅಂದಿಲ್ಲ. ನೀನು ಹಿಂಗೆ ಆ ಹುಡುಗರ ಮೇಲೆ ಏನಾನ ನಿನ್ನ ಕಿರಣಿ ಕಿತಾಪತಿ ಮಾಡೋದು ಮಾಡಿದರೆ ನಾನೇ ಹೊರಗೆ ಕಳಿಸ್ಬೇಕಾಗುತ್ತೆ ಅಷ್ಟೇನೆ. ಹ್ಞೂ, ನೆಟ್ಟಿಗೆ ಈಗ ನಾನೇನು ಈಗ ನಿನ್ನ ಹಸಿಗೆ ಹೋಗೋಂದಿಲ್ಲ. ನಿನ್ನ ಮೇಲೆ ನನ್ನ ಮಕ್ಳ ಮೇಲೆ ನೀನು ಸೆಡವು ಮಾಡಬೇಡ. ನಿನ್ನ ಪಾಡಿಗೆ ನೀನು ನಿಂದು ಏನೈತೆ ನಿನ್ನ ಕೆಲಸ ಮಾಡು ಅಂತ ಹೇಳಿದ್ದೀನಿ. ಹ್ಞೂ, ಹೊಲ್ತಕ್ಕೆ ಬಾ, ಹಸಿನ ಮೈ ತೊಳಿ, ಹುಲ್ ತಾಂಬ, ಹೊಲ್ದಾಗ್ಳದ್ದು ಬದುಕು ಮಾಡು, ಮನೆಯಾಗಳದ್ದು ಮಾಡ್ಕ್ಯಾ. ಹ್ಞೂ, ನಿನ್ನಂಗೆ ಎಷ್ಟು ಜನ ಮಾಡಾರಿಲ್ವಿ ಮನೆಯಾಗಳ್ದ? ಹೊಲ್ದಾಗ ಮನ್ಯಾಗ ಮಾಡಿ ಕೂಲಿ ಹೋಗಾರು ಹೋಗಾರು ಹೋಗ್ತಾರೆ. ಹ್ಞೂ, ಕೂಲಿ ಬದುಕು ಮಾಡಿ ಮಾಡ್ಕೊಂಡು ಉಂಬಾರು ಉಂಬ್ತಾರೆ. ನಿನ್ಗೇನು ಬಂದೈತಿ ದಾಡಿ? ಆ ಹುಡುಗರ್ನ ಕಳಿಸ್ತಿದ್ದೆ ನಾನು, ಬಿಡತ್ತ ಹೋಗ್ಲಿ, ಏನೋ ಮನೆಯಾಗೆಲ್ಲ ಮಾಡ್ತಾಳೆ ನೋಡ್ಕೊಂತಾಳೆ ಅಂತೇಳಿ ನಾನು ಆ ಹುಡುಗರ್ನು ಬರ್ರಪ್ಪ ಅಂತ ಹೇಳಿ ಕರ್ಕೊಂಡೋಗಿ ಹುಲ್ಲೆಲ್ಲ ನಾ ಓದಿಸಿ ಕಳಿಸ್ತಿದ್ದೆ. ಆದ್ರೆ ನಿನ್ಗೊಂದಿಷ್ಟು ಇಲ್ಲ ಅದು. ಹ್ಞೂ, ಗೀಟನ ನಿನಗೆ ಏನಾನ ಮಾನ ಮರ್ಯಾದೆ ಎಂಬುದು ಇದ್ದಿದ್ರೆ ನೀನು ಹಂಗೆ ಮಾಡ್ತಿರ್ಲಿಲ್ಲ. ಹ್ಞೂ, ಮಾನ ಮರ್ಯಾದೆ ಇರ್ಬೇಕು, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಹ್ಞೂ, ಮನುಷ್ಯನಾದ್ಮೇಲೆ ಯಾಕೆ ಹೇಳ್ತಾರೆ ಏನು ಎತ್ತ ಅಂತೇಳಿ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಹ್ಞೂ, ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಸುಮ್ಮನೆ ನೀನು ನಾನು ಹೆಂಗೆ ಬೇಕಂಗೆ ನಾನು ಇರ್ತೀನಿ, ಹೆಂಗೆ ಬೇಕಂಗೆ ಮಾತಾಡ್ಕೊಂಡು ಇರ್ತೀನಿ ಅಂತ ಅವೆಲ್ಲ ನೀನು ನನ್ಕಮಂಗಿಲ್ಲ.
ಅದಕ್ಕೆ ಕಣಪ್ಪ ನನಗೆ ಬೇಜಾರತ್ತಿತು. ಅಯ್ಯೋ ತೆಗಿಯ ಹುಡುಗರ್ನ ಬಿಟ್ಟದೆ ಹೋಗಬಾರ್ದು, ಯಾರನ ಏನು ಅಂತಾರೆ ಅಂತ ತಿಳ್ಕೊಂಡು ಅರ್ತ್ಕೊಂಡು ಬಂದಿದ್ದೀನಿ ನಾನು. ಹ್ಞೂ, ನಾನು ಅಲ್ಗೂ ಹೋಗೋಣ ಅಂತ ಅಲ್ಲಿ ಬಸ್ಸಿಗೆ ಹತ್ತದಾಳು ಇಳಿದೀನಿ. ಹ್ಞೂ, ಬಸ್ ಹತ್ತದಾಳು ಇಳಿದೀನಿ. ಮತ್ತು ನಿನ್ನ ಸೇನ ನೋಡ್ಕೆ ಏನೋ ಬೈದಿದೀಯ, ಏನೋ ಒದ್ದಿದೀಯ, ಇವಾಗ ಯಾಕೆ ಇನ್ಮೇಲೆ ನಾನು ಆ ಹುಡುಗರ್ನ ಸೇನ ನೋಡ್ಕೆ. ಹ್ಞೂ, ಬಸಣ್ಣ ಅದನ್ನೇ ತಾನೇ ಹೇಳಿದ್ದು. ಹ್ಞೂ, ಚೆನ್ನಾಗಿ ಇಟ್ಕೊಂಡು ಹೋಗು ಇನ್ಮೇಲೆ ನಾನು ಇವಾಗ ಆಗಿರೋದಂತೂ ಬಿಡು ಅಂತೇಳಿ. ಈಗ ಎಂಥವ್ರೂ ತಪ್ಪು ಮಾಡ್ತಾರೆ, ಒಂದ್ಸತಿ ಕ್ಷಮಿಸ್ಬೇಕು. ಹ್ಞೂ, ಅದೇ ಬಸಣ್ಣ ಇನ್ನು ಹೇಳೈತಲ್ಲ, ಬಿಡು, ಹೋದ್ರು ಹೋಗ್ಲಿ, ಏನೋ ಆಗೈತೆ ಅಂತ.
ಇಲ್ಲೋಡೆ, ನೀನು ಹೋಗಳ್, ನಾನು ಹೋಗ್ಬೇಡಮ್ಮ ಅಂತ ನಾನೇ ನಿನ್ನ ಕಾಲು ಹಿಡ್ಕೊಂಬಲ್ಲ. ಹ್ಞೂ, ನಾನು ನಿನ್ನ ಕಾಲು ಹಿಡ್ಕೊಂಬಲ್ಲ, ನಾನು ನಿನ್ನ ಕಾಲು ಹಿಡ್ಕೊಂಬಲ್ಲ, ನಾನು ಯಾವತ್ತೂ ಕಾಲು ಹಿಡ್ಕೊಂಬಲ್ಲ.
ತೋ ಬಿಡು, ನಾನೇ ನಿನ್ನ ಮಕ್ಕ ನೋಡಲ್ಲ, ನಾ ಹುಡುಗರ ಮಕ್ಕ ನೋಡ್ತೀನಿ. ಹ್ಞೂ, ಯಾಕೆ ಸುಮ್ಮನೆ ಇಷ್ಟ್ರಾಗೆ ಈಸ್ ದಿವಸ ಅಂತ ನಿಂಗೆ ಅಂತೇಳಿ ಸುಮ್ಮನಾಗಿದ್ದೀನಿ. ನನಗೆ ನೀನು ಹೋಗೋದೇನು ದೊಡ್ಡದಲ್ಲ. ನಮ್ಮ ಅಣ್ಣಗೆ ಅನ್ವ ನೋಡ್ಕೊಂತಾನೆ, ನಮ್ಮ ಅಣ್ಣ ಹೆಂಗೆ ಹೆಂಗೆ ನೋಡ್ಕೊಂತಾನೆ. ಫೋನ್ ಮಾಡಿ ಈಗ ಫೋನ್ ಮಾಡಿದ್ರು ಬಾ ರಮಣಿ ಅಂತಾನೆ. ಹ್ಞೂ, ನಾನು ಅದಕ್ಕೆ ಸುಮ್ಕಾಗಿದ್ದೀನಿ, ಬಿಡತ್ತ ಅಂತ. ಹ್ಞೂ ಬಿಡು, ಹೋದ್ರು ಹೋಗ್ಲಿ ಅಂತ. ಅಮ್ಮ, ಊರಿಗೆ ಹೋಗೋಣ ಬಾರಮ್ಮ, ಊರಿಗೆ ಹೋಗೋಣ. ಬೇಡ, ಸುಮ್ಕಿರು. ಹ್ಞೂ, ಏನೋ ಬೇಡ. ಏನಾನ ನಾನು ಹೋದೆ, ಮನಸ್ಸು ತಡಿದಲ್ದಲೇನೆ ತಿರ್ಗಾ ನನಗೆ ಮನ್ಸು ತಡಿಲೇ ಇಲ್ಲ, ಹೋಗೋಕ್ಕೆ ಇಷ್ಟ ಆಗ್ಲಿಲ್ಲ ಕಣ್ರುಕ್ಕಮ್ಮ, ಅದೇ ಬಂದೆ. ಏನು ಮಾಡೋಣ, ಏನೋ ಸಿಟ್ಟು ಕಣೆ, ಸಿಟ್ಟಿನಾಗ ಒಳ್ಳೆ ಮಾತು ಬರಲ್ಲ, ಏನು ಮಾಡೋಣ ಹೇಳು ನಾನು. ಬಿಡು ಹೋಗ್ಲಿ, ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೆ ಹುಡುಗರ್ನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗು. ನೀನೇ ಇವಾಗ ತಾಯಿ ಎಲ್ಲ ನೀನೇನೆ. ಹ್ಞೂ, ನೀನು ಹೆಂಗೆ ನೋಡ್ಕೊಂತಿ ಹಂಗ ಹುಡುಗರು.
ಅದೇ ಮತ್ತೆ ನಾನು ಹಂಗೆ ಅನ್ಕೊಂಡಿದ್ನಪ್ಪ ಇಷ್ಟು ದಿವಸ, ಹೆಂಗಾತ ಇವಾಗ ನಾನು ಚೆನ್ನಾಗಿರ್ಬೋದು, ನಮ್ಮ ಹುಡುಗರು ಮುಂಚೆಗೆ ಬೋಲ್ ಸಣ್ಣ ಹೋಯಿ ಅಂದು ಹೋದ್ವಿ, ಚೆನ್ನಾಗಿದ್ರೆ ಸಾಕು, ನಾವೆಲ್ಲರೂ ಚೆನ್ನಾಗಿದ್ರೆ ಸಾಕು ಅಂತೇಳಿ ಹಂಗೇನೆ ನಾನಂತೂ ಬೋಲು ಏನೋ ಒಂಥರ ಇವಳ ಮೇಲೆ ನಂಬಿಕೆ ಇಕ್ಕೊಂಡಿದ್ದೆ. ಬೇಡತ್ತ ಹೆಂಗೆ ನಮ್ಮ ಹುಡುಗರು ನೋಡ್ಕೊಂತಾಳೆ, ನಮ್ಮ ಶಾರದಾ ಇಲ್ದಿದ್ರು, ಇವಳು ಇಲ್ದಿದ್ರೆ ಏನು ಮಾಡ್ಬೇಕಾಯ್ತು ನಮ್ಮ ಹುಡುಗರು ನೋಡ್ಕೊಂಬಕ್ಕೆ, ಯಾರಾಗಾರು ಯಾರು ಹೋಗಾರು ಅಂತ ಹೇಳಿ ನಾನು ತುಂಬ ನಂಬಿಕೆ ಇಕ್ಕೊಂಡಿದ್ದೆ. ಹ್ಞೂ, ನಾನು ನಂಬಿಕೆ ಕಳ್ಕೊಬಿಟ್ಟು ಬಿಡು. ಒಂದು ಸತಿ ನಂಬಿಕೆ ಎಂಬುದೈತಲ್ಲ, ಒಂದು ಸತಿ ಕಳ್ಕೊಬಿಟ್ರೆ ಅದು ಮತ್ತೆ ಬರಲ್ಲ. ಹಾಂ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ನಂಬಿಕೆ ಇಕ್ಕಿರೋದು ನಾನು ಯಾವುದ್ರಲ್ಲೇ ಆಗಿ ಈ ವಿಷಯದಾಗಂತಲ್ಲ, ಈ ದುಡ್ಡು ಕಾಸಿನ ವಿಚಾರದಾಗಲಿ ಎಲ್ಲದ್ರಾಗೂ ಆಗಲಿ, ಹ್ಞೂ, ನಂಬಿಕೆ ಎಂಬುದು ಉಳಿಸ್ಕೊಂಡ್ರೆ ಮಾತ್ರ. ಹಾಂ, ನಂಬಿಕೆ ಉಳಿಸ್ಕೊಂಬ್ಲಿಲ್ಲ ಸಾಯತಕ್ಕ ನಿನ್ನ ಯಾರೂ ನಂಬಲ್ಲ. ಹಾಂ, ಉಳಿಸ್ಕೊಂಬದು ಕಷ್ಟ, ಉಳಿಸ್ಕೊಂಬೋದು ಕಷ್ಟ, ಕಳ್ಕೊಂಬೋದು ತುಂಬ ಸುಲಭ. ಹಾಂ, 5 ನಿಮಿಷಕ್ಕೆ ನಿನ್ನ ಮೇಲೆ ನಿನ್ನ ನಂಬಿಕೆ ಕಳ್ಕೊಬೋದು. ಅದನ್ನ ಉಳಿಸ್ಕೊಂಬದೈತಲ್ಲ, ನೀನು ತುಂಬ ಕಷ್ಟಪಡ್ಬೇಕು ನೀನು ಉಳಿಸ್ಕೊಂಬೋದು. ಇಷ್ಟು ದಿವಸ ತುಂಬ ಕಷ್ಟಪಟ್ಟು ಉಳಿಸ್ಕೊಂಡಿದ್ದೀಯ, 5 ನಿಮಿಷದಾಗ ನೀನು ನಂಬಿಕೆ ಕಳ್ಕೊಂಡೆ. ನಿನ್ನ ಮ್ಯಾಕೆ ಇರೋ ನಂಬಿಕೆನ ನಾನು ಬಿಟ್ಟಾಕ್ಬಿಟ್ಟೆ ಬಿಡು, ಇವಳ್ದೇನು ಇಷ್ಟೇನೆ ಅಂತ.
ಏನು ಮಾಡೋಣ, ಮನೆಗೆ ಬಂದೆ ತಿರ್ಗ ಹೋಗೋಣ ಅಂತ ಹೋಗಿದ್ದೆ. ಏನು ಮಾಡೋದು, ಹೋಗೋಕ್ಕಾಗ್ದಿಲ್ಲಕ್ಕೆ ಮನಸ್ಸಿಲ್ಲ, ಅದಕ್ಕೆ ಬಂದೆ. ಹ್ಞೂ, ಏನು ಮಾಡೋಣ ಅಂತ ಏನೋ ಬೇರೆ ಕಾರಣ ಆಯ್ತು, ಅದಕ್ಕೆ ಬರಲಿಲ್ಲ ನಮ್ಮ ಅಣ್ಣಯ್ಯ. ನಮ್ಮ ಅತ್ತಿಗೆಗೋಸ್ಕರ ನಾನು ಹೋಗಲಿಲ್ಲ ಅಷ್ಟೇ. ಇವ್ರ ತಾಗೆಲ್ಲ ನಮ್ಮ ಹುಡುಗರು ಅಂತ ಹೇಳಿದ್ದೀನಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.